ನೀವೆಷ್ಟೇ ಒಳ್ಳೆ ಸಿಮೆಂಟ್ ಯೂಸ್ ಮಾಡಿ ಅಥವಾ ಒಳ್ಳೆ ಮೆಟೀರಿಯಲ್ ಯೂಸ್ ಮಾಡಿ ನಿಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡಿದ್ರು ಕೂಡ ನೀವೇನಾದರೂ ಮನೆಗೆ ಕ್ಯೂರಿಂಗ್ ನೀಟಾಗಿ ಮಾಡಿಲ್ಲ ಅಂದರೆ, ಒಂದು ಪ್ರಾಸೆಸ್ನ ಮೇಂಟೈನ್ ಮಾಡಿಲ್ಲ ಅಂದರೆ ನೀವು ಅದರಿಂದ ಮುಂದೆ ತೊಂದರೆಗಳನ್ನ ಅನುಭವಿಸ್ತೀರ. ಸೊ ಒಂದು ಮನೆಗೆ ಏರ್ ಕ್ರ್ಯಾಕ್ ಬರೋದಾಗ್ಬೋದು, ಆಮೇಲೆ ನಿಮ್ಮ ಮನೆಯ ಒಂದು ಸ್ಟ್ರೆಂತ್ ಆಗ್ಬೋದು, ಇದೆಲ್ಲ ನಿಮಗೆ ಒಂದು ಒಳ್ಳೆ ಕ್ಯೂರಿಂಗ್ ಮಾಡೋದ್ರಿಂದ ನಿಮ್ಮ ಮನೆಗೆ ಅದು ಬರುತ್ತೆ. ಸೊ ಆದ್ರಿಂದ ಕ್ಯೂರಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಮನೆ ಕಟ್ಟಬೇಕಾದ್ರೆ. ಸೊ ಈ ವಿಡಿಯೋದಲ್ಲಿ ನಾವು ಕ್ಯೂರಿಂಗ್ನ ಹೆಂಗೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಯಾವ ರೀತಿ ಮಾಡಬೇಕು, ನಿಮಗೆ ಎಲ್ಲೆಲ್ಲಿ ಕ್ಯೂರಿಂಗ್ನ ಒಂದು ಅವಶ್ಯಕತೆ ತುಂಬ ಇರುತ್ತೆ. ಆಮೇಲೆ ಒಂದೊಂದು ಸತಿ ಮನೆ ಕಟ್ಟಬೇಕಾದ್ರೆ ಏನಾಗುತ್ತೆ ಅಂದರೆ, ಈ ಲೇಬರ್ಸು ಮನೆ ಕಟ್ಟೋದು ಕನ್ಸ್ಟ್ರಕ್ಷನ್ ಒಂದೊಂದ್ಸತಿ ಲೇಟ್ ಮಾಡೋದ್ರಿಂದ ಆಗ್ಬೋದು, ಅಥವಾ ನಿಮಗೆ ದುಡ್ಡು ಕಾಸಿನ ಒಂದು ಪ್ರಾಬ್ಲಮ್ ಆಗಿ ನೀವು ಮನೆ ಕಟ್ಟೋದು ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು ಕಟ್ತಾ ಇರ್ತೀರಾ. ಅವಾಗೇನಾಗುತ್ತೆ, ಇಂಥ ಪಕ್ಕದ ಜಾಗದಲ್ಲಿ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗೋಗಿರುತ್ತೆ, ಆಮೇಲೆ ಇಲ್ಲಿ ಹೊಸದಾಗಿ ಮತ್ತೆ ಬೇರೆ ಏನೋ ಕಾಂಪೌಂಡ್ ಆಗ್ತಾ ಇರ್ಬೋದು. ಅವಾಗೆಲ್ಲ ನೀವು ಕ್ಯೂರಿಂಗ್ ಮಾಡೋದಕ್ಕಾಗಲ್ಲ, ಯಾಕೆಂದ್ರೆ ಆ ಕಡೆ ಸುಣ್ಣ ಬಳ್ತಿರೋದಾಗ್ಬೋದು, ಏನೋ ಒಂದು ಕಾರಣಗಳಿಂದ ನಿಮಗೆ ಕ್ಯೂರಿಂಗು ಮಿಸ್ ಆಗೋದಾಗ್ಬೋದು. ಈ ಥರ ಎಲ್ಲ ನಾನಾ ರೀತಿ ತೊಂದರೆಗಳನ್ನ ನೀವು ಅನುಭವಿಸ್ತೀರ. ಸೊ ಈ ವಿಡಿಯೋದಲ್ಲಿ ನಾವು ನೀಟಾಗಿ ಕ್ಯೂರಿಂಗ್ನ ಯಾವ್ಯಾವ ಹಂತದಲ್ಲಿ ನಾವು ಹೇಗೆ ಹೇಗೆ ಮಾಡ್ಕೋಬೋದು ಅನ್ನೋದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಿಧಾನಕ್ಕೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಕೊನೆವರೆಗೂ ಈ ವಿಡಿಯೋನ ನೋಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಿಮಗೆ ಇದೇ ರೀತಿ ಉಪಯೋಗ ಆಗುವಂಥ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಈ ವಿಡಿಯೋಗಳಿಂದ ನಿಮಗೆ ದಿನನಿತ್ಯ ಎಲ್ಲ ರೀತಿಯ ಒಂದು ಕೆಲಸಗಳಿಗೆ ನಿಮಗೆ ಉಪಯೋಗ ಆಗೇ ಆಗುತ್ತೆ. ಸೊ ಹಾಗಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾನು ಏನು ಹೇಳಬೇಕು ಅಂದ್ರೆ, ನೀವು ಎಷ್ಟೋ ದುಡ್ಡು ಖರ್ಚು ಮಾಡಿ ನೀವು ಮನೇನ ಕಟ್ಟಿಸ್ತಾ ಇರ್ತೀರ. ಸೊ ಎಲ್ಲ ಒಳ್ಳೊಳ್ಳೆ ಮೆಟೀರಿಯಲ್ಗಳನ್ನ ಪ್ರೊವೈಡ್ ಮಾಡ್ಬೋದು. ಆಮೇಲೆ ನೀವು ಪ್ರತಿ ಒಂದ್ಸತಿನೂ ಒಳ್ಳೆ ಮೆಟೀರಿಯಲೇ ಬೇಕು, ಒಳ್ಳೆ ಸಿಮೆಂಟ್ ಬೇಕು, ಒಳ್ಳೆ ಎಮ್ ಸ್ಯಾಂಡ್ ಆಗ್ಬೋದು ಅಥವಾ ಒಳ್ಳೆ ಬ್ರಿಕ್ಸ್ ಆಗ್ಬೋದು, ಎಲ್ಲ ಚೆಕ್ ಮಾಡಿ ತಗೊಂಡ್ ಬಂದು ನೀವು ಒಂದು ಮನೆ ಕೆಲಸನ ಮಾಡಿಸ್ತಾ ಇರ್ತೀರ. ಸೊ ಇದೆಲ್ಲ ಮಾಡಿಸಾದ್ಮೇಲೆ ಅದಕ್ಕೆ ಅದೇ ರೀತಿ ಕೆಲಸದ ಜೊತೆಗೆ ಒಂದು ಕ್ಯೂರಿಂಗ್ನೂ ನಾವು ಮಾಡಬೇಕಾಗುತ್ತೆ. ಸೊ ಒಂದು ಡಿಫ್ರೆಂಟ್ ಹಂತಗಳಲ್ಲಿ ನಾವು ಕ್ಯೂರಿಂಗ್ನ ಮಾಡ್ತೀವಿ. ಏನೇನಪ್ಪ ಅಂತ ಅಂದ್ರೆ, ಯೂಶಲಿ ಮನೆ ಕಟ್ಟಬೇಕಾದ್ರೆ ಒಂದು ಕಾಂಕ್ರೀಟ್ ಕೆಲಸ ನಡೀತಾ ಇರುತ್ತೆ, ಅಥವಾ ಒಂದು ವಾಲ್ ಕನ್ಸ್ಟ್ರಕ್ಷನ್ ಅಂದ್ರೆ ನಿಮ್ಮ ಮನೆಯ ಗೋಡೆಗಳನ್ನ ನೀವು ಕಟ್ತಾ ಇರ್ತೀರಾ. ಅದಾದ್ಮೇಲೆ ನಿಮ್ಮ ಮನೆಗೆ ಒಂದು ಪ್ಲಾಸ್ಟರಿಂಗ್ ಕೆಲಸಗಳನ್ನು ನೀವು ಮಾಡ್ತೀರಾ ಮನೆ ಗೋಡೆಗಳನ್ನ ಅಲ್ಲ ಆದ್ಮೇಲೆ. ಸೊ ಈ ತರ ಮೂರು ಹಂತಗಳಲ್ಲಿ ನಾವು ಕ್ಯೂರಿಂಗ್ನ ಮಾಡಬೇಕಾಗುತ್ತೆ.
ಸೊ ಕಾಂಕ್ರೀಟ್ಗೆ ಅಂತ ಅಂದರೆ ನೀವು ಪುಟ್ಟಿಂಗ್ ಟೈಮಲ್ಲಿ ಆಗ್ಬೋದು, ಅಥವಾ ನಿಮ್ಮ ಮನೆಯ ಒಂದು ರೂಫ್ ಟೈಮಲ್ಲಿ ಆಗ್ಬೋದು, ಆಮೇಲೆ ನಿಮ್ಮ ಮನೆಯ ಪಾಯ ಮೇಲ್ಗಡೆ ಹಾಕೋ ಪ್ಲಿಂತ್ಗಳಾಗ್ಬೋದು ಅಥವಾ ಬೀಮ್ಗಳಾಗ್ಬೋದು, ಅಥವಾ ನಿಮ್ಮ ಮನೆಯ ಒಂದು ಮೇನ್ ಸ್ಟ್ರೆಂತ್ ಯಾವ್ದಪ್ಪ ಅಂದ್ರೆ ಪಿಲ್ಲರ್ಸ್, ಸೊ ಪಿಲ್ಲರ್ಗಳಾಗ್ಬೋದು. ಈ ಎಲ್ಲಾನು ನಿಮಗೆ ಕಾಂಕ್ರೀಟ್ ಕೆಲಸಗಳಲ್ಲಿ ಬರುತ್ತೆ. ಸೊ ಇದನ್ನು ನೀವು ತುಂಬಾ ಇಂಪಾರ್ಟೆಂಟ್ ಆಗಿ ಕ್ಯೂರಿಂಗ್ನ ಮಾಡಿಸ್ಬೇಕಾಗುತ್ತೆ. ಸೊ ಇದರಲ್ಲಿ ಎಷ್ಟು ದಿನ ನೀವು ಕ್ಯೂರಿಂಗ್ನ ಮಾಡಿಸ್ಬೋದು ಅಂತ ಅಂದ್ರೆ, ಯೂಶಲಿ ಒಂದು 10 to 15 days ನೀವು ಕಂಟಿನ್ಯೂಸ್ ಆಗಿ ಕ್ಯೂರಿಂಗ್ ಮಾಡಿಸ್ಬೇಕಾಗುತ್ತೆ. ಸೊ ಒಂದ್ ವೇಳೆ ನೀವೇನಾದ್ರೂ ಓಕೆ, ಈಗ ನಾನು ಹೇಳೋ ಪಾಯಿಂಟ್ ಏನಪ್ಪಾ ಅಂದ್ರೆ, ಇದು ಎಲ್ಲದಕ್ಕೂ ಆಗುತ್ತೆ. ಅಂದ್ರೆ ಗೋಡೆ ಕಟ್ಟಬೇಕಾದ್ರೆ ಆಗ್ಬೋದು, ಪ್ಲಾಸ್ಟಿಂಗ್ ಮಾಡ್ಬೇಕಾದ್ರೆ ಆಗ್ಬೋದು, ಅಥವಾ ಕಾಂಕ್ರೀಟ್ ಮಾಡ್ಬೇಕಾದ್ರೇನು ಆಗ್ಬೋದು. ಸೊ ಒಂದು ಮಳೆಗಾಲ ಅಥವಾ ಚಳಿಗಾಲದಲ್ಲಿ ನೀವೇನಾದ್ರೂ ಒಂದು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರೆ ನೀವು ಈಸಿಯಾಗಿ ಒಂದು 2 to 3 times every day ನೀವು ಒಂದು ಕ್ಯೂರಿಂಗ್ ನ ಮಾಡಿಸ್ಬೋದು. ಅಥವಾ ನೀವೇನಾದ್ರೂ ಬಿಸಿಲು ಕಾಲದಲ್ಲಿ ಮಾಡಿಸ್ತಾ ಇದ್ರೆ ಸೊ ಸ್ವಲ್ಪ ಕ್ಯೂರಿಂಗು ಜಾಸ್ತಿ ಮಾಡ್ಬೇಕಾಗುತ್ತೆ. ಅಂದ್ರೆ ಒಂದು 3 to 4 times ನೀವು ಕಂಪಲ್ಸರಿ ಕ್ಯೂರಿಂಗ್ ನ ಮಾಡ್ಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಸಮ್ಮರ್ ಸೀಸನ್ ಅಂದ್ರೆ ಬಿಸಿಲುಗಾಲದಲ್ಲಿ ಏನಾಗುತ್ತೆ ಅಂದ್ರೆ, ನೀವು ಕ್ಯೂರಿಂಗ್ ಮಾಡಿದ ತಕ್ಷಣನೇ ಆದಷ್ಟು ಬೇಗ ಅದು ಡ್ರೈ ಆಗ್ಬಿಡುತ್ತೆ. ಸೊ ಮತ್ತೆ ಅದು ಮಾಯಿಶ್ಚರ್ ಕಂಟೆಂಟ್ ನ ಇಟ್ಕೊಂಡಿರಲ್ಲ. ಅಂದ್ರೆ ಆ ಒಂದು ವಾಟರ್ ಕಂಟೆಂಟ್ ಕಾಂಕ್ರೀಟ್ ಒಳಗಡೆ ಅಥವಾ ಒಂದು ವಾಲ್ ಕನ್ಸ್ಟ್ರಕ್ಷನ್ಸ್ ಮಾಡಿರೋದ್ರೊಳಗಡೆ ಇಟ್ಕೊಂಡಿರಲ್ಲ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಬೇಗ ಅದು ಡ್ರೈ ಆಗೋದ್ರಿಂದ ಆ ಒಂದು ಕಾಂಕ್ರೀಟ್ ಸ್ಟ್ರೆಂತ್ ಆಗೋ ಒಂದು ಪ್ರಾಸೆಸ್ ಇರುತ್ತಲ್ವಾ, ಅದು ಬೇಗ ಆಗೋದಿಲ್ಲ. ಸೊ ಅದಕ್ಕೆ ನೀವು ಸಮ್ಮರ್ ಅಲ್ಲಿ ಒಂದು ಟೈಮ್ ಎಕ್ಸ್ಟ್ರಾ ಮಾಡ್ಬೇಕಾಗುತ್ತೆ. ಸೊ ನೀವೇನ್ ಮಾಡ್ಬೋದು ಅಂದ್ರೆ, ಸಮ್ಮರ್ ಅಲ್ಲಿ ಬೆಳಗಿನ ಜಾವ ಒಂದು ಬಿಸಿಲು ಬರೋದಕ್ಕಿಂತ ಮುಂಚೆ ಒಂದು 6 ಗಂಟೆಗೆ ಒಂದ್ಸತಿ ಮಾಡಿಸ್ಬಿಟ್ರೆ ಈಸಿಯಾಗಿ ಒಂದು 8, 8:30ವರೆಗೂ ಅದ್ರದ್ದು ಒಂದು ಮಾಯಿಶ್ಚರ್ ಇರುತ್ತೆ. ಸೊ ಅದಾದ್ಮೇಲೆ ಒಂದು 9 o'clock ಹಂಗೆ ಒಂದ್ಸತಿ ಮಾಡಿಸ್ಕೊಂಡು, ಮಧ್ಯಾಹ್ನ ಊಟ ಆದ್ಮೇಲೆ ಲೇಬರ್ಸ್ ಫ್ರೀ ಇದ್ರೆ ಅವ್ರ ಕೈಯಲ್ಲಿ ಒಂದ್ಸತಿ ಮಾಡಿಸ್ಕೊಂಡು, ಮತ್ತೆ ಕೆಲಸ ಎಲ್ಲ ಮುಗಿದ್ಮೇಲೆ ನೀವು ಒಂದು 5:30 6 ಗಂಟೆಗೆ ಪ್ಯಾಕಪ್ ಮಾಡ್ತಾರಲ್ಲ, ಸೊ ಆ 5:30ಯಿಂದ ಯಾರನ್ನಾದ್ರೂ ಒಬ್ಬರನ್ನ ಕಳಿಸಿ ನೀವು ಕ್ಯೂರಿಂಗ್ ಮಾಡಿಸ್ಕೋಬಹುದು. ಅಥವಾ ನೀವೇನಾದ್ರೂ ಫ್ರೀ ಆಗಿದ್ರೆ, ನೀವು ಏನಾದ್ರೂ ಈಸಿಯಾಗಿ ಮಾಡ್ಬೋದು ಅಂತ ನಿಮ್ಗೆ ಅನ್ಸಿದ್ರೆ ನೀವು ಮಾಡ್ಬೋದು. ಬಟ್ ಕ್ಯೂರಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗೂ ಇರ್ಬೇಕಾಗುತ್ತೆ. ಒಂದೊಂದ್ಸತಿ ಗೋಡೆ ಮೇಲೆ ಹತ್ತಿ ಕ್ಯೂರಿಂಗ್ ಮಾಡೋದಾಗ್ಬೋದು, ಈ ತರ ಎಲ್ಲ ಒಂದು ಡೇಂಜರ್ ಜಾಗಗಳಲ್ಲಿ ಹೋಗಿ ಕ್ಯೂರಿಂಗ್ ಮಾಡ್ಬೇಕಾಗುತ್ತೆ. ಅದೇ ಲೇಬರ್ಸ್ಗಾದ್ರೆ ಇದರಿಂದ ಒಂದು ಐಡಿಯಾನು ಇರುತ್ತೆ, ಅವ್ರು ಹೆಂಗ್ ಮಾಡ್ಬೇಕು ಅವ್ರು ಮಾಡ್ತಾರೆ. ಸೊ ನೀವೇನ್ ಮಾಡ್ಬೋದು ಅಂತ ಅಂದ್ರೆ, ಅವ್ರಿಗೆ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಕಾಸು ಕೊಟ್ಬಿಟ್ಟು ನೀವು ಕ್ಯೂರಿಂಗ್ ನ ಮಾಡಿಸ್ಬೋದು. ಯೂಶಲಿ ಒಬ್ರು ವಾಚ್ಮ್ಯಾನ್ ಯಾರನ್ನಾದ್ರೂ ಇಟ್ಟೇ ಇಟ್ಟಿರ್ತೀರಾ, ನಿಮ್ಮ ಮನೆ ಕಟ್ಬೇಕಾದ್ರೆ ಒಂದು ಶೆಡ್ ಮಾಡ್ಸಿರ್ತೀರಲ್ಲ ಅಲ್ಲಿ. ಸೊ ಅವ್ರಿಗೇನೆ ಕ್ಯೂರಿಂಗ್ ಅಂತ ಒಂದಿಷ್ಟು ಸ್ವಲ್ಪ ಹಣ ಮಾತಾಡ್ಕೊಂಡು ನೀವು ಅವ್ರಿಗೆ ಹೇಳ್ಬಿಟ್ರೆ ಅವರೇ ಕ್ಯೂರಿಂಗ್ ಮಾಡ್ತಾರೆ, ನೀವು ನೋಡ್ಕೋಬೇಕಾಗುತ್ತೆ.
ಬಟ್ ಏನಂದ್ರೆ ಸ್ವಲ್ಪ ನೋಡ್ಕೊಂಡು ನೀವು ನೀಟಾಗಿ ಕ್ಯೂರಿಂಗ್ನ ಮಾಡಿಸ್ಬೇಕು. ಯಾಕಂದ್ರೆ ಅವ್ರು ಅಲ್ಲಲ್ಲಿ ಮಾಡ್ತಾರೆ, ಅಲ್ಲಲ್ಲಿ ಬಿಡಲ್ಲ. ಸೊ ಗ್ಯಾಪ್ಗಳು ಬರಬಾರ್ದು, ಒಂದೇ ಸಮ ಗೋಡೆ ಮೇಲಿಂದ ಒಂದು ನೀಟಾಗಿ ಮಾಡ್ಕೊಂಡ್ ಬರ್ಬೇಕು. ಆ ತರ ಎಲ್ಲ ನೀವು ನೋಡ್ಕೊಂಡು ಅವ್ರ ಕೈಲಿ ಮಾಡಿಸ್ಬೇಕಾಗುತ್ತೆ. ಸೊ ಇದೊಂದು ಪಾಯಿಂಟ್ ನನಗೆ ಇವಾಗ ಜ್ಞಾಪನ ಬಂತು, ಅದಕ್ಕೆ ನಾನು ಹೇಳ್ಬಿಟ್ಟೆ. ಸೊ ಆಮೇಲೆ coming back to this concrete ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ, ನೀವು ಗೋಡೆಗೂ ಮತ್ತೆ ಕಾಂಕ್ರೀಟ್ಗೂ ಕಂಪೇರ್ ಮಾಡ್ಕೊಂಡ್ರೆ ಗೋಡೆ ಮೇಲೆ ನೀವು ಕ್ಯೂರಿಂಗ್ ಮಾಡಿರೋ ನೀರು ಸ್ವಲ್ಪ ಜಾಸ್ತಿ ಹೊತ್ತಿರುತ್ತೆ. ಬಟ್ ಈ ಕಾಂಕ್ರೀಟ್ ಪಿಲ್ಲರ್ಸ್ ಮೇಲೆ ಆಗ್ಬೋದು ಅಥವಾ ಬೀಮ್ ಮೇಲೆ ಆಗ್ಬೋದು, ಈ ಪ್ಲಿಂತ್ಗಳ ಮೇಲೆ ಆಗ್ಬೋದು, ನೀವು ನೀರು ಹಾಕಿದ ತಕ್ಷಣನೇ ಅದು ಕೆಳಗಡೆ ಇಳಿದ್ಬಿಡುತ್ತೆ. ಸೊ ಅದಕ್ಕೆ ನೀವು ಇಲ್ಲಿ ಏನಪ್ಪ ಮಾಡ್ಬೇಕು ಅಂದ್ರೆ, ಈ ಗೋಣಿ ಚೀಲ ಅವು ಇವು ಎಲ್ಲ ಸಿಗ್ತಾವಲ್ಲ, ಸೊ ನೀವೇನ್ ಮಾಡ್ಬೋದು ಅಂದ್ರೆ RMC ಯಾರ್ಡ್ಗಳಿಗಾಗ್ಬೋದು, ಇಂಥ ಜಾಗಗಳಿಗೆ ಹೋಗಿ ದಪ್ಪ ಆಗಿರೋ ಗೋಣಿ ಚೀಲಗಳು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರ್ಬೇಕು. ಅಂದ್ರೆ ಈ ಈರುಳ್ಳಿ, ಆಲೂಗಡ್ಡೆ ಇಂಥ ಜಾಸ್ತಿ ಐಟಮ್ಗಳನ್ನ ತಗೊಂಬರೋಂಥ ಗೋಣಿ ಚೀಲ. ಯಾಕಂದ್ರೆ ಗೋಣಿ ಚೀಲದಲ್ಲೂ ತುಂಬಾ ತೆಳುವಾಗಿರೋದು ಬರುತ್ತೆ, ಅದನ್ನ ತಗೊಂಬಂದ್ ನೀವು ಕಟ್ಟಿದ್ರು ಏನು ಯೂಸ್ ಆಗಲ್ಲ. ಸೊ ಸ್ವಲ್ಪ ದಪ್ಪವಾಗಿರೋ, ಅಂದ್ರೆ ಅದನ್ನ ಪಲ್ಲ ಗೋಣಿ ಚೀಲ ಅಂತ ಅಂತಾರೆ, ನನಗೂ ಅಷ್ಟು ಐಡಿಯಾ ಇಲ್ಲ. ಸೊ ಬಟ್ ಥಿಕ್ನೆಸ್ ಜಾಸ್ತಿ ಇರ್ಬೇಕು ಅಂತ ಗೋಣಿ ಚೀಲಗಳನ್ನ ತಗೊಂಡ್ ಬಂದು ನೀವು ಪಿಲ್ಲರ್ಗಳಿಗೆ ಇನ್ಸ್ಟಾಲ್ ಮಾಡಿ. ಅಂದ್ರೆ ಇವಾಗ ನಾನು ಫೋಟೋಗಳಲ್ಲೂ ಅದನ್ನ ತೋರಿಸ್ತಾ ಇದ್ದೀನಿ. ನೀಟಾಗಿ ಗೋಣಿ ಚೀಲಗಳನ್ನೆಲ್ಲ ಹಾಕ್ಬಿಟ್ಟು ನೀವು ಅದಕ್ಕೆ ನೀಟಾಗಿ ಕ್ಯೂರಿಂಗ್ ಮಾಡ್ಬೋದು. ಸೊ ಏನಾಗುತ್ತೆ ಇದರಿಂದ, ನೀವು ಕ್ಯೂರಿಂಗ್ ಮಾಡಾಗಿದ್ರು ನೀರು ಆ ಗೋಣಿ ಚೀಲದಲ್ಲೇ ಇರೋದ್ರಿಂದ ಅದು ಜಾಸ್ತಿ ಹೊತ್ತು ನಿಮ್ಗೆ ಪಿಲ್ಲರ್ಗಳಿಗೆ, ಕಾಂಕ್ರೀಟ್ಗಳಿಗೆ ಮಾಯಿಶ್ಚರ್ ಕಂಟೆಂಟ್ ನ ಇಟ್ಟಿರುತ್ತೆ. ಸೊ ಅದು ಕ್ಯೂರಿಂಗು ಆಗ್ತಾ ಇರುತ್ತೆ. ಆಮೇಲೆ ನೀವೇನ್ ಮಾಡ್ಬೋದು ಅಂದ್ರೆ, ಈ ಪ್ಲಾಸ್ಟಿಕ್ ಕವರ್ಗಳನ್ನ ಯೂಸ್ ಮಾಡಿ ಪಿಲ್ಲರ್ ಮೇಲ್ಗಡೆ ಇನ್ಸ್ಟಾಲ್ ಮಾಡ್ಬಿಟ್ಟು ಸಣ್ಣದಾಗಿ ಒಂದು ಹೋಲ್ ಮಾಡ್ಬಿಟ್ರೆ ಆ ಡ್ರಾಪ್ ಬೈ ಡ್ರಾಪು ಬರ್ತಾ ಇರುತ್ತೆ. ಸೊ ಇದನ್ನ ನೀವು ಒಂದು ಪಿಲ್ಲರ್ ಆಗಿದ ತಕ್ಷಣ ಮೊದಲು ಒಂದು 5 ದಿನ ಈ ತರ ವಾಟರ್ ಡ್ರಾಪ್ಲೆಟ್ಸ್ ಅವೆಲ್ಲ ಮಾಡ್ಕೊಂಡು ಆಮೇಲೆ ಗೋಣಿ ಚೀಲ ಎಲ್ಲ ಕಟ್ಬಿಟ್ಟು ಮಾಡ್ತಾ ಇರೋದ್ರಿಂದ ನಿಮ್ಗೆ ಜಾಸ್ತಿ ಕ್ಯೂರಿಂಗ್ ಆಗುತ್ತೆ. ಸೊ ಈ ಕಾಂಕ್ರೀಟ್ ಕೆಲಸಗಳಲ್ಲಿ ಏನಾಗುತ್ತೆ ಅಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ನೀವು ಫುಟಿಂಗ್ ಮಾಡ್ತೀರಲ್ವಾ, ಫುಟಿಂಗ್ ಮಾಡ್ಬೇಕಾದ್ರೂ ಅಷ್ಟೇ, ಈಗ ಇಂಜಿನಿಯರ್ಗಳಾಗ್ಬೋದು ಅಥವಾ ಲೇಬರ್ಸ್ ಆಗ್ಬೋದು, ಅವರು ಕೆಲಸ ಫಾಸ್ಟ್ ಆಗಿ ಮಾಡ್ತಾ ಇರ್ತಾರೆ. ಅಂದ್ರೆ ಅವ್ರದ್ದು ತಪ್ಪು ಅಂತ ನಾವ್ ಹೇಳೋದಕ್ಕಾಗೋದಿಲ್ಲ, ಕೆಲಸನ ಮೂವ್ಮೆಂಟ್ ಫಾಸ್ಟ್ ಆಗಿರುತ್ತೆ. ಅವಾಗ ಏನ್ ಮಾಡ್ತಾರೆ, ಫುಟಿಂಗ್ ಅಲ್ಲಿ ಒಳಗಡೆ ನೀವು ಒಂದಿನ 2 ದಿನ ಕ್ಯೂರಿಂಗ್ ಮಾಡ್ತೀರಾ, ಅದಾದ್ಮೇಲೆ ಅವರು ಮಣ್ಣು ಹಾಕಿ ಮುಚ್ಚಿಬಿಡ್ತಾರೆ. ಮುಚ್ಚಾದ್ಮೇಲೆ ಅವರು ಬೇರೆ ಪಾಯ ಹಾಕೋದಿಕ್ಕೆ, ಫೌಂಡೇಶನ್ ಹಾಕೋದಿಕ್ಕೆ ಸ್ಟಾರ್ಟ್ ಮಾಡ್ಕೊಂತಾರೆ. ಸೊ ನೀವು ಇಂಥ ಟೈಮಲ್ಲೆಲ್ಲ ಏನ್ ಮಾಡ್ಬೇಕು ಅಂದ್ರೆ, ಆ ಫುಟಿಂಗ್ ಹಾಕಿರೋ ಜಾಗದಲ್ಲಿ ಆ ಮಣ್ಣಿಗೆನೆ ನೀವು ನೀರ್ ಬಿಟ್ಟು ಆ ಮಣ್ಣಿನ ಪ್ರದೇಶ, ಆ ಪಿಲ್ಲರ್ ಬಂದಿರೋ ಸುತ್ತ ನೀವು ತೇವಾಂಶನ ಮಾಡಿದ್ರೆ ಸೊ ಆ ಮಣ್ಣು ಒಳಗಡೆನು ನಿಮ್ಗೆ ಆ ಒಂದು ಕ್ಯೂರಿಂಗು ನೀಟಾಗಿ ಆಗ್ತಾ ಇರುತ್ತೆ. ಸೊ ಇದನ್ನ ನೀವು ಯಾವುದೇ ಜಾಗದಲ್ಲಿ ಮಾಡ್ಬೇಕಾದ್ರೂ 10ರಿಂದ 15 ದಿನ ಕ್ಯೂರಿಂಗ್ ನ ನೀವು ಮಾಡ್ತಾನೆ ಇರ್ಬೇಕಾಗುತ್ತೆ.
ಸೊ ಫುಟ್ಟಿಂಗಿಂದ ನಿಮ್ಮ ಮನೆಯ ಪ್ಲಾಸ್ಟಿಂಗ್ ಆಗೋವರೆಗೂ. ಸೊ ಈ ಎಲ್ಲ ವಿಷಯಗಳನ್ನು ನೀವು ಗಮನದಲ್ಲಿ ಇಟ್ಕೊಬೇಕಾಗುತ್ತೆ. ಅದಾದ್ಮೇಲೆ ಫುಟ್ಟಿಂಗ್ ಆದ್ಮೇಲೆ ನೀವು ಫೌಂಡೇಶನ್ ಹಾಕ್ತೀರಾ. ಫೌಂಡೇಶನ್ ಹಾಕಿದ್ಮೇಲೂ ಅಷ್ಟೇ ಫೌಂಡೇಶನ್ ಒಳಗಡೆ ಮಣ್ಣು ಹಾಕ್ತಾರೆ. ಸೊ ಆ ಮಣ್ಣು ಹಾಕಿದ್ಮೇಲೂ ಅಷ್ಟೇ ನೀವು ಆ ಪ್ಲಿಂತ್ ಪಕ್ಕದಲ್ಲಿಂದಾನೇ ನೀವು ನೀರು ಬಿಟ್ಕೊಂಡು ಬರ್ಬೋದು, ಆಮೇಲೆ ಆಚೆನೂ ಬಿಡ್ಬೋದು. ಸೊ ಈ ಎಲ್ಲಾದ್ರ ಬಗ್ಗೆನೂ ಗಮನ ಇಟ್ಕೊಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪಾ ಅಂತ ಅಂದ್ರೆ, ನೀವು ಒಂದು ರೂಫಿಂಗ್ ಮಾಡ್ಬೇಕಾದ್ರೂ ಅಷ್ಟೇನೆ. ಸೊ ನೀವು ರೂಫಿಂಗ್ ಆಗಿದ ತಕ್ಷಣ ಒಂದು 4 hours 5 hours ಬಿಟ್ಬಿಟ್ಟು ನೀವು ಏನ್ ಮಾಡ್ಬೇಕು ಅಂದ್ರೆ ಅದು ಒಂದು ಡ್ರೈ ಆಗಿದ ತಕ್ಷಣ, ಸೊ ಹಸಿ ಇರ್ಬೇಕಾದ್ರೆ ಮಾಡಬಾರ್ದು. ಸೊ ಡ್ರೈ ಆಗಿದ ತಕ್ಷಣ ಅದಕ್ಕೊಂದು ನೀಟಾಗಿ ಕಟ್ಟೆಗಳನ್ನ ಕಟ್ಟಿಸ್ಬಿಟ್ಟು ನಿಮ್ಮ ಮೇಸ್ತ್ರಿ ಕೈಯಲ್ಲಿ ನೀವು ಆ ಕ್ಯೂರಿಂಗ್ ನ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಸೊ ರೂಫಿಂಗು ಅಷ್ಟೇ, ನೀವು ಆ ಒಂದು 15 ಡೇಸ್ ವರೆಗೂ ನೀವು ರೂಫಿಂಗ್ ಅಲ್ಲಿ ನೀರ್ನ ನಿಲ್ಸಿ ಇಟ್ಟಿರ್ಬೇಕಾಗುತ್ತೆ. ಆಮೇಲೆ ಇದು ಯಾಕೆಂದ್ರೆ ರೂಫಿಂಗು ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀಟಾಗಿ ಅವರು ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿ ಅದಕ್ಕೆ ನೀಟಾಗಿ ಒಂದು ಕಾಂಕ್ರೀಟ್ ನ ಮಾಡಿರ್ತಾರೆ. ಅದು ಯಾವಾಗ್ಲೂ ಅಷ್ಟೇನೆ, ನೀವು ನೀರು ಎಷ್ಟು ಅದಕ್ಕೆ ಕುಡಿಸ್ತೀರೋ ಸ್ಟಾರ್ಟಿಂಗ್ ಒಂದು 15 ಡೇಸ್ ಅಷ್ಟು ಅದು ನಿಮ್ಗೆ ಸ್ಟ್ರೆಂತ್ ಬರುತ್ತೆ. ಗೋಯಿಂಗ್ ಫಾರ್ವರ್ಡ್ ನಿಮ್ಗೆ ಸ್ವಲ್ಪ ದಿನ ಆದ್ಮೇಲೆ ಅದರಿಂದ ಯಾವುದೇ ಒಂದು ಬಿರುಕು ಬೀಳೋದಾಗ್ಬೋದು ಅಥವಾ ಅದ್ರದ್ದು ಸ್ಟ್ರೆಂತ್ನ ಅದು ಕಳ್ಕೊಳೋದಿಲ್ಲ. ಮೇಯ್ನು ನಿಮ್ಮ ಮನೆ ಒಂದು 100 ವರ್ಷ ಆದ್ರೂ ಒಂದು ಸ್ಟ್ರೆಂತ್ ಮೇಂಟೈನ್ ಮಾಡಬೇಕು ಅಂದ್ರೆ ನೀವು ಕ್ಯೂರಿಂಗ್ನ ಅಷ್ಟೇ ನೀಟಾಗಿ ಮಾಡಬೇಕಾಗುತ್ತೆ. ಅದಾದ್ಮೇಲೆ ನಿಮ್ಗೆ ಒಂದು ಬೀಮ್ಗಳಾಗ್ಬೋದು ಅಥವಾ ಒಂದು ಇವಾಗ ಸೆಂಟ್ರಿಂಗ್ ಹೊಡೆದಿರ್ತಾರೆ, ಸೆಂಟ್ರಿಂಗ್ ತೆಗೆದಾದ್ಮೇಲೆ ನೀವು ಮೇಲ್ಗಡೆ ರೂಫಿಂಗ್ ಅಲ್ಲೇನೋ ಕ್ಯೂರಿಂಗ್ ಮಾಡ್ತಾ ಇರ್ತೀರಾ. ಒಂದೊಂದ್ಸತಿ ಒಳಗಡೆ ಬೀಮ್ಗಳನ್ನೆಲ್ಲ ಮರ್ತೋಗ್ಬಿಡ್ತೀರಾ ಅಥವಾ ನೀವೆಲ್ಲ ಟೈಮು ನೋಡ್ಕೊಳೋದಕ್ಕಾಗೋದಿಲ್ಲ. ಬಟ್ ಇಂಥ ವಿಷಯಗಳನ್ನೆಲ್ಲ ನೀವು ಗಮನ ಕೊಟ್ಟು ಎಲ್ಲೆಲ್ಲಿ ಬೀಮ್ಗಳು ಬಂದಿದೆ ಅಲ್ಲೆಲ್ಲ ನೀವು ಕ್ಯೂರಿಂಗ್ ಮಾಡ್ಸೋದಾಗ್ಬೋದು. ಆಮೇಲೆ ಸಣ್ಣ ಪುಟ್ಟ ಪ್ಯಾಚ್ ವರ್ಕ್ಗಳು ಮಾಡಿರ್ತಾರೆ ಕಾಂಕ್ರೀಟ್ದು. ಅಂದ್ರೆ ಒಂದೊಂದ್ಸತಿ ಈ ಕಿಟಕಿ ಮೇಲ್ಗಡೆ ಬಂದಿರೋ ಪ್ಲಿಂತ್ ಆಗ್ಬೋದು, ಅಂದ್ರೆ ಕಟ್ ಪ್ಲಿಂತ್ಗಳು ಮಾಡ್ಸಿರ್ತೀರಾ, ಅಥವಾ ಸಣ್ಣ ಪುಟ್ಟ ಸೆಂಟ್ರಿಂಗ್ ಹೊಡಿಬೇಕಾದ್ರೆ ಪ್ಯಾಚ್ ವರ್ಕ್ಗಳು ನಿಮ್ಗೆ ಗೊತ್ತಾಗುತ್ತೆ. ನೀವು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇರುವಾಗ ನೀವು ಅಬ್ಸರ್ವ್ ಮಾಡ್ತಾ ಇರ್ತೀರಾ, ಒಂದೊಂದ್ ಕಡೆ ಕಾಂಕ್ರೀಟ್ ನ ಇವಾಗ ಹಾಕಿರ್ತಾರೆ. ಸೊ ಇಂಥ ಕಡೆ ಎಲ್ಲ ಮಿಸ್ ಮಾಡ್ಕೊಂಡಲ್ಲೇ ನೀವು ಕ್ಯೂರಿಂಗ್ ನ ಮಾಡಿಸ್ಕೊಳ್ಬೇಕು. ಯಾಕಂದ್ರೆ ಇವಾಗ ಅಲ್ಲೆಲ್ಲ ಕ್ಯೂರಿಂಗ್ ಮಾಡಿ ಒಂದೊಂದ್ ಕಡೆ ಕ್ಯೂರಿಂಗ್ ಮಾಡ್ದಲ್ಲೇ ಬಿಡೋದ್ರಿಂದನೂ ಅದು ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಇವಾಗ ಏನಾಗುತ್ತೆ, ಲಾಸ್ಟ್ ಲಾಸ್ಟ್ ಟೈಮಲ್ಲಿ ಸಣ್ಣ ಪುಟ್ಟ ವರ್ಕ್ಗಳಿರುತ್ತೆ, ಅಲ್ಲಲ್ಲಿ ಸಿಮೆಂಟ್ಗಳು ಬಂದಿರುತ್ತೆ. ಆಮೇಲೆ ಇವಾಗ ನೀವು ಒಂದು ಗ್ರಾನೈಟ್ ಅಥವಾ ಟೈಲ್ಸ್ ಹಾಕ್ಬೇಕಾದ್ರೆ ಅದಕ್ಕೆ ಒಂದು ಕಟಿಂಗ್ಸ್ ಹಾಕ್ಬೇಕಾದ್ರೆ ಒಂದು ಪ್ಯಾಚ್ ವರ್ಕ್ ಮಾಡಿರ್ತಾರೆ, ಸಿಮೆಂಟ್ ಹಾಕಿ ಕವರ್ ಮಾಡಿರ್ತಾರೆ. ಸೊ ಅಲ್ಲೆಲ್ಲ ನೀವು ಕ್ಯೂರಿಂಗ್ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಇದು ಎಲ್ಲ ಪ್ರತಿಯೊಂದೂ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಎಲ್ಲೆಲ್ಲಿ ಸಿಮೆಂಟ್ ವರ್ಕ್ ಆಗಿರುತ್ತೋ ಅಲ್ಲೆಲ್ಲ ನೀವು 10 ಡೇಸ್ ಮಿನಿಮಮ್ ಅಥವಾ 15 ಡೇಸ್ ವರೆಗೂ ನೀವು ಕ್ಯೂರಿಂಗ್ ಮಾಡಿದ್ರೇನೆ ಎಲ್ಲ ಕಡೆ ಸ್ಟ್ರೆಂತ್ ಇರುತ್ತೆ. ಯಾಕಂದ್ರೆ ಇವಾಗ ಒಂದ್ ಕಡೆ ಮಾಡ್ಬಿಟ್ಟು ಇನ್ನೊಂದ್ ಕಡೆ ಮಾಡಿಲ್ಲ ಅಂದ್ರೆ ಆ ಕ್ರ್ಯಾಕ್ಸ್ ಹಂಗಂಗೆ ಹಂಗಂಗೆ ಕಾಣ್ತಾ ಇರುತ್ತೆ ಸ್ವಲ್ಪ ದಿನ ಆದ್ಮೇಲೆ. ಸೊ ಅದು ನಿಮ್ ಮನೆ ಎಷ್ಟೇ ಚೆನ್ನಾಗಿದ್ರು ಒಂದೊಂದ್ಸತಿ ಕ್ರ್ಯಾಕ್ಗಳು ಕಾಣಿಸ್ಬಿಟ್ರೆ ಅದೊಂಥರ ಅಸಹ್ಯ ಕಾಣಿಸುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ನಾನು ಇದನ್ನೆಲ್ಲ ಸಣ್ಣ ಪುಟ್ಟ ವಿಷಯಗಳನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನೀವು ಅದನ್ನ ನೋಡ್ಕೊಂಡು ನೀವು ಕ್ಯೂರಿಂಗ್ ನ ಮಾಡಿಸ್ಕೋಬೇಕಾಗುತ್ತೆ.
ಆಮೇಲೆ ಇನ್ನೊಂದೇನಪ್ಪ ಅಂತ ಅಂದ್ರೆ, ಓಕೆ, ಸೊ ಇವಾಗ ನೀವು ಕ್ಯೂರಿಂಗ್ ಏನೋ ಮಾಡ್ತಾ ಇರ್ತೀರಾ. ಸೊ ಒಬ್ಬೊಬ್ರು ಮನೆ ಕಟ್ಬೇಕಾದ್ರೆ ನೀವೇನೋ ಬೋರ್ ಹಾಕಿಸ್ಕೊಂಡಿರ್ತೀರಾ. ಸೊ ನಿಮ್ಗೆ ನೀರಿನ ಒಂದು ಪ್ರಾಬ್ಲಮ್ ಇರೋದಿಲ್ಲ, ನೀವು ಮಾಡಿಸ್ತೀರಾ. ಆಮೇಲೆ ಒಂದೊಂದ್ ಸತಿ ಏನಾಗುತ್ತೆ ಅಂದ್ರೆ ಒಬ್ಬೊಬ್ರು ಬೋರ್ ಹಾಕ್ಸಿರಲ್ಲ, ಸಣ್ಣದಾಗಿ ಮನೆ ಕಟ್ಟಿರ್ತಾರೆ, ಅಥವಾ ದೊಡ್ಡದಾಗಿ ಮನೆ ಕಟ್ಟಿದ್ರು ಡಿಫ್ರೆಂಟ್ ರೀಸನ್ಸ್ ಇಂದ ಬೋರ್ ಎಲ್ಲ ಒಡ್ಸೋದಕ್ಕೆ ಆಗೋದಿಲ್ಲ. ಸೊ ಇಂಥ ಟೈಮ್ಗಳಲ್ಲಿ ಅಥವಾ ಬೋರ್ ಇದ್ರೂನು ಸಹ ನಾವು ನೀರ್ನ ಜಾಸ್ತಿ ವೇಸ್ಟ್ ಮಾಡೋದಾಗ್ಬೋದು, ನಿಮ್ಮ ಖರ್ಚು ಅದಕ್ಕೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡೋದು ಆಗ್ಬೋದು, ಮಾಡ್ಕೋಬೇಡಿ. ಸೊ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ ಪೈಪಲ್ಲೇ ಕ್ಯೂರಿಂಗ್ ಮಾಡ್ಬೇಕಾದ್ರೆ ನೀರ್ನ ಜಾಸ್ತಿ ಜೋರಾಗಿ ಬಿಟ್ಕೊಂಡು ಕ್ಯೂರಿಂಗ್ ಮಾಡೋದ್ರಿಂದ ಬೇಗ ಕ್ಯೂರಿಂಗ್ ಆಗಲ್ಲ. ಸೊ ಸ್ವಲ್ಪ ಮೀಡಿಯಂ ಆಗಿ ಅಥವಾ ಸ್ಲೋ ಆಗಿ ನೀರ್ ಬಿಟ್ಕೊಂಡು ನೀವು ನಿಧಾನಕ್ಕೆ ಒಂದೇ ಸಮ ಕ್ಯೂರಿಂಗ್ ಮಾಡ್ಕೊಂಡು ಬರೋದ್ರಿಂದ ಅವಾಗ ನೀಟಾಗಿ ಕ್ಯೂರಿಂಗ್ ಆಗುತ್ತೆ. ಸುಮ್ಮನೆ ಜೋರಾಗಿ ನೀರ್ ಬಿಟ್ಕೊಂಡು ನೀರ್ ವೇಸ್ಟ್ ಆಗ್ತಾ ಇರುತ್ತೆ ಹೊರತು ಕ್ಯೂರಿಂಗ್ ಆಗಲ್ಲ. ಸೊ ಈ ಕ್ಯೂರಿಂಗ್ ಈ ಪಾಯಿಂಟ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ನಿಧಾನಕ್ಕೆ ಸ್ಲೋ ಆಗಿ ಒಂದೇ ಸಮ ಕ್ಯೂರಿಂಗ್ ಮಾಡ್ಕೊಂಡ್ ಬರ್ಬೇಕು. ಅಂದ್ರೆ ಇವಾಗ ಗೋಡೆ ನೀವು ಕ್ಯೂರಿಂಗ್ ಮಾಡ್ಬೇಕಾದ್ರೆ ಗೋಡೆ ಮೇಲ್ಗಡೆ ಕ್ಯೂರಿಂಗ್ ಮಾಡ್ತಾ ಇದ್ರೆ ಆ ಕಡೆನೂ ನೀರ್ ಹೋಗ್ತಾ ಇರ್ಬೇಕು, ಈ ಕಡೆನೂ ನೀರ್ ಬರ್ತಾ ಇರ್ಬೇಕು. ಅದನ್ನ ನೋಡ್ಕೊಂಡು ನೀವು ಕ್ಯೂರಿಂಗ್ ಮಾಡಿಸ್ಬೇಕು. ಸುಮ್ನೆ ಫಾಸ್ಟ್ ಆಗಿ ಹಿಂಗೆ ಗೋಡೆಗಳಿಗೆ ನೀರ್ ಹೊಡೆದಿದ ತಕ್ಷಣ ಅದು ಕ್ಯೂರಿಂಗ್ ಆಗೋದಿಲ್ಲ. ಸೆಕೆಂಡ್ಸ್ ಅಲ್ಲಿ 1 ಸೆಕೆಂಡ್ 2 ಸೆಕೆಂಡ್ ಹಿಂಗೆ ಸುಮ್ನೆ ತ್ಯಾವ ಮಾಡ್ಕೊಂಡ್ ಬಂದ್ರು ಕ್ಯೂರಿಂಗ್ ಆಗಲ್ಲ. ಸೊ ಒಂದೇ ಸಮ ನೀಟಾಗಿ ಅದನ್ನ ಒದ್ದೆ ಮಾಡ್ಕೊಂಡು ಕ್ಯೂರಿಂಗ್ ಮಾಡ್ಕೊಂಡು ಬರ್ತಾ ಇರ್ಬೇಕು. ಸೊ ಈ ಎಲ್ಲ ವಿಷಯಗಳನ್ನು ನೀವು ಗಮನ ಕೊಟ್ಟು ನೋಡ್ಕೊಬೇಕಾಗುತ್ತೆ. ಆಮೇಲೆ ಒಂದೊಂದ್ ಕಡೆ ನಾನು ಹೇಳ್ದಂಗೆ ಆಲ್ರೆಡಿ ಇವಾಗ ಸುಣ್ಣ ಬಳಿಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿರ್ತೀರಾ, ಅಲ್ಲೆಲ್ಲ ಸಣ್ಣ ಪ್ಯಾಚ್ ವರ್ಕ್ ಮಾಡ್ಬಿಟ್ಟಿರ್ತೀರಾ, ಅವಾಗ ಪೈಪಲ್ಲಿ ನೀರ್ ಬಿಡೋದಕ್ಕೆ ಆಗೋದಿಲ್ಲ, ನೀರ್ ಸಿಡಿಯುತ್ತೆ ಅಂತ ರೀಸನ್ಸ್ ಕೊಡ್ತಾರೆ ಲೇಬರ್ಗಳು. ಸರ್ ಇಲ್ಲಿ ಮಾಡೋದಕ್ಕೆ ಆಗೋದಿಲ್ಲ, ಇವಾಗೆಲ್ಲ ಆಗೋಗಿದೆ ಅಂತ. ಅವಾಗ ಅವ್ರಿಗೆ ಹೇಳಿ ಬಕೆಟಲ್ಲಿ ನೀರ್ ತಗೊಂಬಂದು ಜಗ್ಗಲ್ಲಿ ಸ್ವಲ್ಪ ನಿಧಾನಕ್ಕೆ ಹಾಕಪ್ಪ, ನಿಧಾನಕ್ಕೆ ಈ ತರ ಹಾಕಿ ಮಾಡ್ಕೊಡಿ. ಅಥವಾ ಅದು ಆಗಿಲ್ವಾ, ಸ್ಪಂಜ್ ಇರುತ್ತೆ, ಸ್ಪಂಜನ್ನ ನೀವು ಒದ್ದೆ ಮಾಡ್ಕೊಂಡು ಸ್ಪಂಜಲ್ಲಿ ನೀವು ಇದನ್ನ ಆ ಜಾಗಕ್ಕೆ ಮಾತ್ರ ಮೇಲೆ ಇಟ್ಬಿಟ್ಟು ಹಿಂಗೆ ಪ್ರೆಸ್ ಮಾಡಿದ್ರೆ ಆ ನೀರು ಅದ್ರೊಳಗೆ ಇಳಿಯುತ್ತೆ. ಸೊ ಈ ತರ ಒಂದು ಸಣ್ಣ ಪುಟ್ಟ ಐಡಿಯಾಗಳು ಮಾಡ್ಕೊಂಡು ನೀವು ಬೇರೆ ಕೆಲ್ಸಕ್ಕೆ ತೊಂದರೆ ಆಗ್ದಲೆ ನೀವು ಕ್ಯೂರಿಂಗ್ ನ ಪ್ಯಾಚ್ ವರ್ಕ್ಸ್ಗೂ ಮಾಡ್ಕೋಬಹುದು. ಸೊ ಯಾವುದೇ ಒಂದು ವಿಷಯದಲ್ಲಿ ಯಾವುದೇ ಒಂದು ಜಾಗದಲ್ಲಿ ಕ್ಯೂರಿಂಗ್ ಮಾತ್ರ ಮಿಸ್ ಮಾಡಿಸ್ಬೇಡಿ. ಅಕಸ್ಮಾತ್ ಅವ್ರು ಮಾಡಿಲ್ವಾ ತೊಂದರೆ ಇಲ್ಲ, ನೀವೇ ಒಂದ್ ನಿಮಿಷ ಹೋಗ್ಬಿಟ್ಟು ನಿಮ್ ಕ್ಯೂರಿಂಗ್ಗಳನ್ನ ನೀವು ಮಾಡ್ಕೊಂಬಿಡಿ, ಯಾಕಂದ್ರೆ ಮುಂದಕ್ಕೆ ಅದರಿಂದ ತೊಂದರೆ ಆಗೋದಿಲ್ಲ. ಆಮೇಲೆ ಕಾಂಪೌಂಡ್ಗಳಾಗ್ಬೋದು, ಅಥವಾ ನಿಮ್ಮ ಗೇಟ್ ಇನ್ಸ್ಟಾಲೇಷನ್ ಮಾಡಾದ್ಮೇಲೆ ಅದ್ರ ಅಕ್ಕಪಕ್ಕ ಸಿಮೆಂಟ್ ಎಲ್ಲ ಹಾಕಿರ್ತಾರೆ. ಆಮೇಲೆ ನಿಮ್ಮ ಮನೆ ಸುತ್ತಮುತ್ತ ಕಟ್ಟೆಗಳನ್ನ ಕಟ್ಟಿರ್ತಾರೆ. ಸೊ ಎಲ್ಲಾ ಜಾಗದಲ್ಲಿ ಕ್ಯೂರಿಂಗ್ ಮಾಡೋದಾಗ್ಬೋದು, ಪ್ರತಿ ಒಂದೂ ನೀವು ನೋಡ್ಕೊಬೇಕಾಗುತ್ತೆ. ಸೊ ಓವರ್ ಆಲ್ ನಿಮ್ಮ ಮನೆ ಒಂದು ಸಿಮೆಂಟ್ ಕೆಲಸ ಕಂಪ್ಲೀಟ್ ಆಗಿ ಮುಗಿಯೋವರೆಗೂ ಎಲ್ಲೆಲ್ಲಿ ನೀವು ಸಿಮೆಂಟ್ ಕೆಲಸ ಮಾಡಿಸಿದಿರೋ ಎಲ್ಲಾ ಕಡೆ curing is very important. So ಇದನ್ನ ನೀವು ನೋಡ್ಕೊಂಡು ಕ್ಯೂರಿಂಗ್ ನ ಮಾಡಿಸ್ಕೊಂಡ್ರೆ ನಿಮ್ಮ ಮನೆಯ ಒಂದು ಸ್ಟ್ರೆಂತ್ ಫುಲ್ ಇನ್ಕ್ರೀಸ್ ಆಗುತ್ತೆ. ಆಮೇಲೆ ಏರ್ ಕ್ರ್ಯಾಕ್ಸ್ ಬರೋದಾಗ್ಬೋದು, ಆಮೇಲೆ ಒಂದು ಕಾಂಕ್ರೀಟ್ ಅದ್ರ ಸ್ಟ್ರೆಂತ್ನ ಕಳ್ಕೊಳೋದಾಗ್ಬೋದು, ಇದನ್ನೆಲ್ಲ ಅವಾಯ್ಡ್ ಮಾಡ್ಬೋದು. ಸೊ ಆಲ್ರೆಡಿ ಹೇಳಿದ್ದೀನಿ, ಫುಟಿಂಗ್ ಹತ್ರ ಮಣ್ಣೊಳಗೆ ನೀರು ಬಿಡಬೇಕಾಗುತ್ತೆ, ಈ ಎಲ್ಲ ವಿಷಯಗಳನ್ನ ನೋಡ್ಕೊಬೇಕು. ಆಮೇಲೆ ಗೋಣಿ ಚೀಲಗಳು ಕಟ್ಟೋದಾಗ್ಬೋದು, ಒಂದು ಪ್ಲಾಸ್ಟಿಕ್ ಕವರ್ಗಳನ್ನ ಕಟ್ಟೋದಾಗ್ಬೋದು. ಅದಾದ್ಮೇಲೆ ನೀವು ಯಾವ ಜಾಗದಲ್ಲಿ ಮಿಸ್ ಆಗ್ದಲೆ ನಿಮ್ಮ ಮನೆಯ ಗೋಡೆ ಆಚೆನೂ ನೀರು ಹೋಗ್ತಾ ಇರ್ಬೇಕು, ಒಳಗಡೆನೂ ನೀರು ಹೋಗ್ತಾ ಇರ್ಬೇಕು, ಈ ಎಲ್ಲಾ ವಿಷಯಗಳನ್ನ ನೀವು ಮೇಂಟೈನ್ ಮಾಡೋದಾಗ್ಬೋದು. ಆಮೇಲೆ ನಿಮ್ಮ ರೂಫಿಂಗ್ಗಳಲ್ಲಿ ಕಟ್ಟೆಗಳನ್ನ ಕಟ್ಸಿ ನೀಟಾಗಿ ನೀರು ತುಂಬಿಸಿ ಬಿಡೋದಾಗ್ಬೋದು. ಆಮೇಲೆ ಬೀಮ್ಗಳು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಪ್ರತಿ ಸಲ ಏನಾಗುತ್ತೆ ಅಂದ್ರೆ ಬೀಮ್ಗಳನ್ನ ಕ್ಯೂರಿಂಗ್ ಮಾಡೋದು ಮಿಸ್ ಮಾಡ್ಬಿಡ್ತೀರಾ. ಯಾಕೆ ಅಂದ್ರೆ ಈಗ ನೀವು ಸೆಂಟ್ರಿಂಗ್ ಹೊಡ್ಸಿರ್ತೀರಾ, ಬೀಮ್ಗಳು ಯಾವಾಗಲೂ ರೂಫ್ ಕೆಳಗ್ ಬಂದಿರುತ್ತೆ. ಸೊ ರೂಫು ಮೇಲ್ಗಡೆ ಇರುತ್ತೆ, ನೀವು ಮೇಲ್ಗಡೆ ಕಟ್ಟೆಗಳನ್ನ ಕಟ್ಟಿಸ್ತೀರಾ, ನೀರೇನೋ ಬಿಡಿಸ್ಬಿಡ್ತೀರಾ, ಕೆಳಗಡೆ ಬೀಮ್ಗಳಿಗೆ ಅದೆಲ್ಲ ಮಿಸ್ ಆಗ್ಬಿಡುತ್ತೆ. ಸೊ ಅದನ್ನೆಲ್ಲ ನೋಡ್ಕೊಂಡು ಅದಕ್ಕೆಲ್ಲ ನೀರ್ಗಳನ್ನ ಕ್ಯೂರಿಂಗ್ನ ಮಾಡ್ಸೋದಾಗ್ಬೋದು. ಆಮೇಲೆ ನೀವೇನಾದ್ರೂ ಸ್ಲ್ಯಾಬ್ಗಳನ್ನ ಒಳಗಡೆ ಹಾಕ್ಸಿದ್ರೆ, ಅಂದ್ರೆ ಕಟ್ಟೆ ಅಂದ್ರೆ ಒಂದು ಶೆಲ್ಫ್ಗಳನ್ನ ಮಾಡ್ಸೋದಾಗ್ಬೋದು, ಇಂಥ ಜಾಗಗಳಲ್ಲೆಲ್ಲ ನೋಡ್ಕೊಂಡು ನೀವು ಕ್ಯೂರಿಂಗ್ ಮಾಡ್ಸೋದಾಗ್ಬೋದು. ಆಮೇಲೆ ನಿಮ್ಮ ಮೆಟ್ಲುಗಳು ಅಷ್ಟೇ, ಒಂದು ಸ್ಟೇರ್ ಕೇಸು ನೀವು ಚೈನ್ ಮೆಟ್ಲು ಮಾಡ್ಸಿರ್ತೀರಾ, ಆ ಚೈನ್ ಮೆಟ್ಲುಗೆಲ್ಲ ನೀವು ಎಷ್ಟು ಕ್ಯೂರಿಂಗ್ ಮಾಡಿದ್ರೆ ಅಷ್ಟು ಅದು ಸ್ಟ್ರೆಂತ್ ನಿಮ್ಗೆ ಬಿಲ್ಡ್ ಆಗುತ್ತೆ. ಇಲ್ಲಾಂದ್ರೆ ವರ್ಷ ವರ್ಷ ಆಗ್ತಾ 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 ಅದು ಸ್ಟ್ರೆಂತ್ ಅದು ಕಳ್ಕೊಂತಾ ಇರುತ್ತೆ. ಸೊ ಅದಕ್ಕೆ ಹೇಳೋದು ಕ್ಯೂರಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ನೀವು ಎಷ್ಟು ನೀಟಾಗಿ ನೋಡ್ಕೊಂಡು ನೀವು ಕ್ಯೂರಿಂಗ್ ಮಾಡಿಸ್ತೀರೋ ಅಷ್ಟು ನಿಮ್ಗೆ ಒಳ್ಳೇದು. ಸೊ ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ನಾವು ಕ್ಯೂರಿಂಗ್ ಬಗ್ಗೆ ಓವರ್ ಆಲ್ ನನಗಿರೋ ನಾಲೆಜ್ ಬಗ್ಗೆ, ನನಗಿರೋ ಒಂದು ಐಡಿಯಾದಲ್ಲಿ ನಾನು ನಿಮಗೆ ಎಲ್ಲೆಲ್ಲಿ ಕ್ಯೂರಿಂಗ್ ಮಾಡ್ಬೋದು, ಯಾವ್ಯಾವ ರೀತಿ ನಾವು ಮಾಡ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋಯಿಂದ ನಿಮ್ಗೆ ಉಪಯೋಗ ಆಗಿರ್ಬೋದು. ಸೊ ಈ ವಿಡಿಯೋನ ನೀವು ನೋಡ್ಕೊಂಡು ಆಮೇಲೆ ನಿಮ್ಗೂ ಸಾಕಷ್ಟು ಈ ವಿಷಯಗಳನ್ನ ಗಮನದಲ್ಲಿ ಇಟ್ಕೊಂಡ್ರೆ ನಿಮ್ಗೂ ಬೇರೆ ರೀತಿ ಐಡಿಯಾಗಳು ಬರುತ್ತೆ, ನೀವು ಕ್ಯೂರಿಂಗ್ ಹೆಂಗ್ ಹೆಂಗ್ ಮಾಡಿಸ್ಬೋದು ಅಂತ. ಅದನ್ನೆಲ್ಲ ನೀವು ಯೂಸ್ ಮಾಡ್ಕೊಂಡು ನಿಮ್ಮ ಮನೆ ಕಟ್ಟಬೇಕಾದ್ರೆ ನೀಟಾಗಿ ನೀವು ಮನೆಗೆ ಕ್ಯೂರಿಂಗ್ ಮಾಡಿಸ್ಕೋಬಹುದು. ಸೊ ಈ ವಿಡಿಯೋ ನಿಮ್ಗೆ ಯೂಸ್ ಆಗಿದೆ ಅಂತ ಅನ್ಕೊಂತೀನಿ. ಸೊ ಇದೇ ರೀತಿ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ನಾನು ಹೇಳ್ದಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇದೇ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಇದರಿಂದ ಯೂಸ್ ಆಗಲಿ. ಆಮೇಲೆ ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮೀಟ್ ಮಾಡೋಣ. ಅಲ್ಲಿವರೆಗೂ ಗುಡ್ ಬೈ.